ನಮಸ್ಕಾರ ನನ್ನ ಹೆಸರು ಮಂಜುನಾಥ್ ಹೆಮ್ಮು ಅಂತೇಳಿ ನಾನ್ ಚೇರ್ಮನ್ ಆಫ್ ಬೆಂಗ್ಳೂರ್ ಬ್ರ್ಯಾಂಚ್ ಬೆಂಗ್ಳೂರ್ ಬ್ರ್ಯಾಂಚ್ ಇಸ್ ದಿ ಬಿಗ್ಗೆಸ್ಟ್ ಬ್ರ್ಯಾಂಚ್ ಇನ್ ಆಲ್ ಇಂಡಿಯಾ ಎಟ್ರಿ ಟೋರ್ ಡ್ಯಾನ್ ಟ್ವೆಂಟಿ ಥರ ತೌಸಂಡ್ ಫೈವ್ ಹಂಡ್ರೆಡ್ ಚಾರ್ಟ್ ಅಕೌಂಟೆಂಟ್ಸ್ ಅಂಡ್ ದೆನ್ ಮೋರ್ ದ್ಯಾನ್ ಫಾರ್ಟಿ ಫೈನ್ ತೌಸಂಡ್ ಸಿ ಎಸ್ ಸ್ಟೂಡೆಂಟ್ಸ್ ವಿ ಹ್ಯಾವ್ ಟ್ವೆಂಟಿಯತ್ ಕರ್ನಾಟಕ ಸ್ಟೇಟ್ ಲೆವೆಲ್ ಚಾರ್ಟ್ ಅಕಾಂಟೆಂಟ್ಸ್ ಕಾನ್ಫರೆನ್ಸ್ ಇವತ್ತು ಮತ್ತು ನಾಳೆ ಆಲ್ರೆಡಿ ಅರ್ಧ ಎರಡು ಸೆಷನ್ ಆಯಿತು ಫಸ್ಟ್ ಸೆಷನ್ ವಾಸ್ ಟೇಕನ್ ಬೈ ಪ್ರಶಾಂತ್ ಜಿ ಎಸ್ ನಗಿನ್ ಚಂದ್ ಕಿಂಚಾ ಸರ್ ಮತ್ತು ಬಿ ಪಿ ಸಚಿನ್ ಕುಮಾರ್ ಸರ್ ಅಂತ ಹೇಳಿ ಸರ್ಚ್ ಆ್ಯಂಡ್ ಸೀಸರ್ ಟಾಪಿಕ್ ಮೇಲೆ ತೊಗೊಂಡು ಡೇಟಾ ಪ್ರೈವಸಿ ಮೇಲೆ ಸೆಕೆಂಡ್ ಸೆಷನ್ ವುಡ್ ಬಿ ಆನ್ ಜಿ ಎಸ್ ಟಿ ಫಸ್ಟ್ ಅಫಿಲೆಟ್ ಪ್ರೊಸೀಜರ್ ಮೇಲೆ ಆಂಚಲ್ ಕಪೂರ್ ಅಂತ ಹೇಳಿ ಅಮೃತಸರಿಂದ ಬಂದಿದ್ದಾರೆ ಅವರು ಮತ್ತು ಪೊಟ್ಟೋಸ್ವಾಮಿ ಅಂತ ಹೇಳಿ ಕಮಿಷನರ್ ಆಫ್ ಜಿ ಎಸ್ ಟಿ ನಾತಿಕ ಜಿ ಎಸ್ ಟಿ ಕಮಿಷ್ನರ್ ಅವರು ಅಡ್ರೆಸ್ ಮಾಡ್ತಾರೆ ಅವ್ರ ಜೊತೆಗೆ ಫೇಮಸ್ ಜಿ ಎಸ್ ಟಿ ಎಕ್ಸ್ಪರ್ಟ್ ಜತಿನ್ ಕ್ರಿಸ್ಟೋಫರ್ ಸರ್ ಅವರು ಇರ್ತಾರೆ ಅದಾದಮೇಲೆ ದೆನ್ ಥರ್ಡ್ ಸೆಷನ್ನಲ್ಲಿ ಅಲೋಕ್ ಗರ್ಗ್ ಆ್ಯಂಡ್ ಕಮಲ್ ಗರ್ಗ್ ಫ್ರಮ್ ಡೆಲ್ಲಿ ಅವರು ಬರ್ತಾರೆ ಅವ್ರ ಜೊತೆಗೆ ಆರ್ ಒ ಸಿ ಆಫ್ ಕರ್ನಾಟಕ ಅವರು ಇರ್ತಾರೆ ಸೊ ಥರ್ಡ್ ಸೆಷನ್ ಉಲ್ ಬಿ ಆನ್ ಕಂಪ್ನಿ ಮ್ಯಾಟರ್ಸ್ ಆಮೇಲೆ ಸೆಕೆಂಡ್ ಡೇ ಇಟ್ ವಿಲ್ ಸ್ಟಾರ್ಟ್ ವಿತ್ ಸ್ಪಿರಿಚುವಲ್ ಸೆಷನ್ ಬೈ ಪೂಜ್ಯಶ್ರೀ ಡೇ ಮಹಾಸ್ವಾಮಿಗಳು ಸಂಸ್ಥಾನ ಗೌರ್ಮೆಂಟ್ ಕೊಪ್ಪಳ ಸೊ ಅವ್ರದ್ದು ಒನ್ ಅವರ್ ಆದಮೇಲೆ ದಿನೇಶ್ ಗುಂಡೂರಾವಿ ನಮ್ಮ ಹೆಲ್ತ್ ಮಿನಿಸ್ಟರ್ ಅವ್ರು ಬರ್ತಿದ್ದಾರೆ ಅವ್ರ ಜೊತೆಗೆ ಚರಣ್ಜೋತ್ ಸಿಂಗ್ ನಂದಾ ನಮ್ಮ ಪ್ರೆಸಿಡೆಂಟ್ ಸರ್ ಆಮೇಲೆ ಪಾಸ್ಟ್ ಪ್ರೆಸಿಡೆಂಟ್ ಬಿ ಪಿ ರಾವ್ ಸರ್ ಅವ್ರ ಜೊತೆಗೆ ಫ್ಯೂಚರ್ ಆಫ್ ಸಿ ಎ ಪ್ರೊಫೆಷನ್ ಇನ್ ವಿಕಿತ್ ಭಾರತ್ ಅಂತ ಅನ್ನೋ ಒಂದು ಟಾಪಿಕಲ್ಲಿ ಮಾತಾಡ್ತಾರೆ ಅದಾದಮೇಲೆ ನೆಕ್ಸ್ಟ್ ಜಿ ಎಸ್ ಟಿ ಜಿ ಎಸ್ ಟಿ ಸ್ ಅಪಿಲೆಟ್ ಬರ್ತಾ ಇದೆ ಅದ್ರ ಮೇಲೆ ಲಾ ಬಂದಿದೆ ಸೊ ಅದ್ರ ಮೇಲೆ ಹೌ ಪ್ರಿಪೇರ್ಡ್ನೆಸ್ ಆಫ್ ಎ ಚಾರ್ಟರ್ಡ್ ಅಕೌಂಟೆಂಟ್ಸ್ ಟು ಬಿ ಅಂತ ಹೇಳಿ ವೆಂಕಟರಮಣಿ ಸರ್ ಮತ್ತು ಟಿ ಆರ್ ರಾಜೇಶ್ ಕುಮಾರ್ ಸರ್ ಮಾತಾಡ್ತಾರೆ ಅದಾದಮೇಲೆ ನೆಕ್ಸ್ಟ್ ಸೆಷನ್ ವುಡ್ ಬಿ ಬೈ ಕೆ ಗುರುರಾಜ್ ಆಚಾರ್ಯ ಸರ್ ಆನ್ ಮೆನಿ ಕಂಪ್ನಿ ಲಾ ಇಶ್ಯೂಸ್ ಆ್ಯಂಡ್ ದೆನ್ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ ಆ್ಯಂಡ್ ದೆನ್ ಆಡಿಟ್ ಸ್ಟ್ಯಾಂಡರ್ಡ್ ರಿಲೇಟೆಡ್ ಮಾತಾಡ್ತಾರೆ ಅದಾದಮೇಲೆ ಲಾಸ್ಟ್ ಸೆಷನ್ ವುಡ್ ಬಿ ಆನ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆ್ಯಂಡ್ ಫೈನಾನ್ಸ್ ಮೀಟ್ಸ್ ಎ ಐ ಎ ಐ ಮೀಟ್ಸ್ ಫೈನಾನ್ಸ್ ರಾಟರ್ ಅದ್ರ ಮೇಲೆ ಮೂರು ಜನ ಸ್ಪೀಕರ್ಸ್ ಇದ್ದಾರೆ ಶ್ರೀ ವಿದ್ಯಾಕಂಡನ್ ಆಮೇಲೆ ಮಂಡ್ರೆವಾಲ್ ಅಂತ ಹೇಳಿ ಆಮೇಲೆ ಆರ್ ಅಂತ ಹೇಳಿ ಮೂರು ಜನ ಸ್ಪೀಕರ್ಸ್ ಇದ್ದಾರೆ ಅದು ಮುಗಿದ್ಮೇಲೆ ಮತ್ತೆ ಎಂಟರ್ಟೈನ್ಮೆಂಟ್ ಸೆಷನ್ ಇರುತ್ತೆ ಆ ಸೆಷನ್ನಲ್ಲಿ ವಿಜಯ ರಾಘವೇಂದ್ರ ಚಿನ್ನಾರಿ ಮುತ್ತ ವಿಜಯ ರಾಘವೇಂದ್ರ ಅವರು ಚೀಫ್ ಗೆಸ್ಟು ಮತ್ತು ಶರಣ್ಯ ಶೆಟ್ಟಿ ಅಂತ ಹೇಳಿ ಕೃಷ್ಣ ಪ್ರಣಯ್ ಹೀರೋಯಿನ್ ಅವರಿಬ್ಬರು ಚೀಫ್ ಗೆಸ್ಟ್ ಆ್ಯಂಡ್ ಗೆಸ್ಟ್ ಆಫ್ ಆನರ್ ಇರ್ತಾರೆ ಅದಾದಮೇಲೆ ಅವ್ರ ಜೊತೆಗೆ ಟೀಮ್ ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ಅಂತ ಒಂದು ಟೀಮ್ ಇದೆ ಅವರು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರುತ್ತೆ ಅದಾದಮೇಲೆ ಸಿ ಆಕಾಶ್ ಶ್ರೀವತ್ಸ ಅಂತ ಹೇಳಿ ಎ ಆರ್ ಎಮನ್ ಟೀಮ್ ಟೀಮಲ್ಲಿ ಅವರು ಇನ್ಸ್ಟ್ರೂಮೆಂಟ್ಸ್ ಎಲ್ಲ ನೋಡಿಸ್ತಾರೆ ಈಸ್ ಅ ಚಾರ್ಟರ್ಡ್ ಅಕೌಂಟೆಂಟ್ ಅವ್ರದ್ದು ನಾಲ್ಕು ಜನ ಟೀಮ್ ಇದೆ ಅವರು ಇನ್ಸ್ಟ್ರೂಮೆಂಟ್ಸ್ ನೋಡಿಸ್ತಾರೆ ಅದಾದಮೇಲೆ ಸಿಂಗರ್ಸ್ ಇರ್ತಾರೆ ಮತ್ತು ನಮ್ಮ ಚಾರ್ಟರ್ಡ್ ಅಕೌಂಟೆಂಟ್ ಒಂದಿಷ್ಟು ಜನ ಡ್ಯಾನ್ಸ್ಗಳು ಹಾಡುಗಳು ಹಾಡ್ತಾರೆ ವಿತ್ ದ್ಯಾಟ್ ವಿಲ್ ಬಿ ಕಂಪ್ಲೀಟಿಂಗ್ ಟೂ ಡೇಸ್ ಕಾನ್ಫರೆನ್ಸ್ ಮೋರ್ ದೆನ್ ತೌಸಂಡ್ ಏಟ್ ಹಂಡ್ರೆಡ್ ಮೆಂಬರ್ಸ್ ಆರ್ ರಿಜಿಸ್ಟರ್ಡ್ ಫಾರ್ ದಿಸ್ ಕಾನ್ಫರೆನ್ಸ್ ಆ್ಯಂಡ್ ಡೆಲಿಗೇಟ್ಸ್ ಫ್ರಮ್ ಅಕ್ರಾಸ್ ಕರ್ನಾಟಕ ಆ್ಯಂಡ್ ಅದರ್ ಪಾರ್ಟ್ಸ್ ಆಫ್ ದಿ ಕಂಟ್ರಿ ಹವ್ ಕಮ್ And there are speakers being invited from different parts of the country but i deliberated upon the in the first session about the income tax search and rates and the data privacy concerns there and now we're going to have a session on gst also following which means it's a complete the key of the conference is enhancement of knowledge so therefore every member attends this conference will go back with something more than what he already knows therefore it's an embodiment of knowledge and looking forward for a very fruitful uh, conference in the next two days yeah. ಐ ಸಿ ಐ ಬೆಂಗಳೂರು ವತಿಯಿಂದ ಎರಡು ದಿನದ ರಾಜ್ಯ ಮಟ್ಟದ ಕಾನ್ಫರೆನ್ಸ್ ನಡೆಸ್ತಾಯಿವಿ ಇದರಲ್ಲಿ ಸುಮಾರು ಸಾವಿರದ ಎಂಟುನೂರಕ್ಕಿಂತ ಹೆಚ್ಚು ಚಾರ್ಟ್ ಅಕೌಂಟೆಂಟ್ಸ್ ಕರ್ನಾಟಕದಿಂದ ಪ್ರತಿಯೊಂದು ಭಾಗದಿಂದನೂ ಭಾರತದಲ್ಲಿ ವಿವಿಧ ಕ್ಷೇತ್ರಗಳಿಂದಲೂ ಬಂದಿದ್ದಾರೆ ಈ ಎರಡು ದಿನ ಕಾನ್ಫರೆನ್ಸಲ್ಲಿ ನಾವು ಯಾವ್ಯಾವ ಟಾಪಿಕ್ಸ್ ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ ಇನ್ಕಮ್ ಟ್ಯಾಕ್ಸ್ ಸರ್ಚ್ ಮತ್ತು ರೈಡ್ ಏನಾಗುತ್ತೆ ಆ ರೈಡ್ಗಳಾದಾಗ ಯಾವ ಥರ ಹೊಂದ್ಕೊಂಡು ಹೋಗಬೇಕು ಯಾವ ಥರ ಇಶ್ಯೂಸ್ ಬರುತ್ತೆ ಆ್ಯಂಡ್ ರೈಡ್ ಆದವ್ರಿಗೆ ಅವ್ರು ಅವ್ರಿಗಿರೋ ಲೀಗಲ್ ರೈಟ್ಸ್ ಏನು ವರ್ಕೌಟ್ಗೆ ಹೋಗ್ಬೋದಾ ಆಮೇಲೆ ಅವ್ರದ್ದು ಡೇಟಾ ಪ್ರೈವಸಿ ಈಗ ನಿಮ್ಮ ಮೊಬೈಲ್ ಇರ್ಬೋದು ಕಂಪ್ಯೂಟರ್ ಇರ್ಬೋದು ಅದರಲ್ಲಿ ಇರೋ ಡೇಟಾನ ತೊಗೊಂಡಾಗ ಏನಾಗುತ್ತೆ ಆ ವಿಷಯಗಳನ್ನ ಚರ್ಚೆ ಮಾಡಿದ್ವಿ ಅದ್ರ ಬಗ್ಗೆ ನಾನೇ ಮಾತಾಡಿದೆ ಇನ್ಫ್ಯಾಕ್ಟ್ ಈ ಸರ್ಚು ಮತ್ತು ಡೇಟಾ ಪ್ರೈವಸಿ ಬಗ್ಗೆ ನಾನೇ ಒಂದು ಅವಧಿ ತೊಗೊಂಡಿದ್ದೆ ಫಸ್ಟ್ ಸೆಷನಲ್ಲಿ ಈ ಮುಂಬರುವ ಸೆಷನ್ಗಳಲ್ಲಿ ಜಿ ಎಸ್ ಟಿ ಬಗ್ಗೆ ಇವತ್ತಿಗೆ ಜಿ ಎಸ್ ಟಿ ಕಾಯ್ದೆ ಬಂದು ಎಂಟು ವರ್ಷ ಆಯಿತು ಅದರಲ್ಲಿ ಬರ್ತಾ ಇರೋಂಥ ತೊಂದರೆಗಳಿರ್ಬೋದು ಯಾವ್ಯಾವ ಥರ ಇಶ್ಯೂಸ್ ಬರ್ತಾ ಇದೆ ಜಿ ಎಸ್ ಟಿ ಬಗ್ಗೆಯೂ ಎರಡು ಅವಧಿಗಳು ಚರ್ಚೆ ಇರುತ್ತೆ ಇವತ್ತೊಂದು ಅವಧಿ ಚರ್ಚೆ ಇದೆ ನಾಳೆನೂ ಜಿ ಎಸ್ ಟಿ ಬಗ್ಗೆ ಚರ್ಚೆ ಇದೆ ಅದು ಬಿಟ್ಟು ಬಿಕಾಸ್ ಚಾರ್ಟರ್ಡ್ ಅಕೌಂಟೆಂಟ್ ಅವರು ಹಲವಾರು ಕಂಪ್ನಿಗಳಿಗೆ ಆಡಿಟ್ ಮಾಡೋದರಿಂದ ಕಾರ್ಪೊರೇಟ್ಸ್ಗೆ ಅದರ ಉಪಯೋಗ ಆಗುತ್ತೆ ಕಂಪ್ನಿ ಪರ್ಸ್ಪೆಕ್ಟಿವ್ ಇಂದಲೂ ಡಿಸ್ಕಷನ್ ನಡೀತಾರೆ ಅದು ಬಿಟ್ಟು ನಮ್ಮ ಮೆಂಟಲ್ ವೆಲ್ಬೀಯಿಂಗ್ ಕೋಸ್ಕರ ಸ್ಪಿರಿಚುಯಾಲಿಟಿ ಎಷ್ಟು ಇಂಪಾರ್ಟೆಂಟ್ ಅಂತ ನೋಡಿದಾಗ ಆಧ್ಯಾತ್ಮಿಕ ನೋಡಿದಾಗ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಬರ್ತಾ ಇದ್ದಾರೆ ನಾಳೆ ಅವರು ಒಂದು ಗಂಟೆ ಕಾಲ ಉಪನ್ಯಾಸ ಕೊಡಲಿದ್ದಾರೆ ಸೊ ಹಾಗಾಗಿ ಇದು ಒಂದು ಜ್ಞಾನವರ್ಧನ ಅಂತ ಹೇಳಿದಾಗ ನಾವು ನಮಗೆಲ್ಲರದು ನಮ್ಮ ಆಲ್ರೆಡಿ ಇದು ಸಿ ಎ ಕೋರ್ಸ್ ಅಂತ ಹೇಳಿದಾಗ್ಲೇ ತುಂಬ ಕಷ್ಟ ಬಿದ್ದು ಓದಿ ಬಂದಿರ್ತಾರೆ ನೂರಲ್ಲೊಂದು ಎಂಟು ಜನ ಜನ ಪಾಸಾಗಿ ಬರೋ ಕೋರ್ಸ್ ಅದರಲ್ಲಿ ಸಾವಿರದ ಎಂಟುನೂರು ಜನಕ್ಕೆ ಇವತ್ತಿಗೆ ಅವಧಿಗಳು ತೊಗೊಂಡು ಸ್ಪೆಷಲೈಸ್ಡ್ ಆಗಿ ಹೇಳಿದಾಗ ವಿತ್ ಯಾವುದೇ ಒಂದು ಚಾರ್ಟ್ ಅಕೌಂಟೆಂಟ್ ಈ ಕಾನ್ಫರೆನ್ಸ್ಗೆ ಬಂದು ಹೋದರೆ ಅವರು ಆಲ್ರೆಡಿ ಎಷ್ಟು ತಿಳುವಳಿಕೆ ಇದೆಯೋ ಅದಕ್ಕಿಂತ ಅಟ್ಲೀಸ್ಟ್ ಒಂದು ಪರ್ಸೆಂಟ್ ಜಾಸ್ತಿ ತಿಳ್ಕೊಂಡು ಹೋಗ್ತಾರೆ ಅಂತ ನಮ್ಗೊಂದು ನಂಬಿಕೆ ಇದೆ ಆದ್ದರಿಂದ ಜ್ಞಾನವರ್ಧನ ಅಂತ ಕಾನ್ಫರೆನ್ಸ್ ನಡೆದು ಎರಡು ದಿನ ಚೆನ್ನಾಗಿ ನಡೀತಾರೆ ಸೊ ಒಂದು ಅಪೇಕ್ಷೆ ಏನು ಹೇಳಿದ್ರೆ ಎಲ್ಲರೂ ಬಂದಿದ್ರಲ್ಲಿ ಚೆನ್ನಾಗಿ ಭಾಗಿಯಾಗಿ ಎಲ್ಲ ಸೆಷನ್ಗಳಲ್ಲೂ ಪಾರ್ಟಿಸಿಪೇಟ್ ಮಾಡಿ ಅವ್ರದೇ ಆದ ಅನಿಸಿಕೆ ಕೊಡಬೇಕು ಅಂತ ನಮ್ಗೆ ಅಪೇಕ್ಷೆ ಇದೆ ಚಾರ್ಟೆಡ್ ಅಕೌಂಟೆಂಟು ಸಿಕಾಸಾ ಚೇರ್ಮನ್ ಸ್ಟೂಡೆಂಟ್ಸ್ ಚೇರ್ಮನ್ ಫಾರ್ ಬ್ಯಾಂಗ್ಳೂರ್ ಬ್ರ್ಯಾಂಚ್ ವಿಚ್ ಇಸ್ ದ ಬಿಗ್ಗೆಸ್ಟ್ ಚೇರ್ ಬಿಗ್ಗೆಸ್ಟ್ ಬ್ರ್ಯಾಂಚ್ ಆಫ್ ದ ಕಂಟ್ರಿ ಆಫ್ ಇನ್ಸ್ಟಿಟ್ಯೂಟ್ ಆಫ್ ಚಾರ್ಡ್ ಅಕೌಂಟೆಂಟ್ಸ್ ಆಫ್ ಇಂಡಿಯಾ ಇನ್ನೊಂದು ಇನ್ಫಾರ್ಮೇಷನ್ ಖುಷಿಯಾಗಿ ಹೇಳಿಬಟ್ಟೆ ಇನ್ಸ್ಟಿಟ್ಯೂಟ್ ಆಫ್ ಚಾರ್ಟ್ ಅಕೌಂಟೆಂಟ್ಸ್ ಇಂಡಿಯಾ ಇಸ್ ದ ಬಿಗ್ಗೆಸ್ಟ್ ಅಕೌಂಟಿಂಗ್ ಬಾಡಿ ಇನ್ ದ ವರ್ಲ್ಡ್ ನಾವು ಒಂದು ಲ್ಯಾಂಡ್ಮಾರ್ಕ್ ಇವೆಂಟ್ ಮಾಡ್ತಾ ಇದ್ದೀವಿ ಬೆಂಗಳೂರಲ್ಲಿ ಎರಡು ದಿನ ನಾವು ಒಂದು ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ ಕಾನ್ಫರೆನ್ಸ್ ಅದ್ರ ಹೆಸರು ಜ್ಞಾನವರ್ಧನಮ್ ಅಂತ ಎರಡು ದಿವಸ ವಿ ಆರ್ ಕವರಿಂಗ್ ಇನ್ಕಮ್ ಟ್ಯಾಕ್ಸು ಜಿ ಎಸ್ ಟಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಅಕೌಂಟಿಂಗು ಆಡಿಟಿಂಗು ಎಲ್ಲ ಅಪ್ಲಿಫ್ಟ್ಮೆಂಟು ಲೇಟೆಸ್ಟ್ ಚೇಂಜಸ್ಸು ಎಲ್ಲ ಗೊತ್ತಾಗೋಕ್ಕೆ ಆ್ಯಂಡ್ ಹೆಲ್ಪ್ ಹೆಲ್ಪಿಂಗ್ ಟ್ರೈನ್ ದ ಟ್ರೈನರ್ ಟೈಪ್ ಲೆವೆಲಲ್ಲಿ ಮಾಡ್ತಾ ಇದ್ದೀವಿ ಎಲ್ಲ ಚಾರ್ಟೆಡ್ ಅಕೌಂಟೆಂಟ್ಸ್ನ ಡೆವಲಪ್ ಮಾಡೋಕ್ಕೆ ಓಕೆ ಇಟ್ಸ್ ಅ ಲ್ಯಾಂಡ್ ಮಾರ್ಕ್ ಇವೆಂಟ್ ಬೆಂಗಳೂರಲ್ಲಿ ಇದು ಇದರಲ್ಲಿ ನಾವು ಕಲ್ಚರಲ್ ಪ್ರೋಗ್ರಾಮ್ಸು ಮಾಡ್ತಾ ಇದ್ದೀವಿ ಈವನ್ ಸೆಲೆಬ್ರಿಟೀಸ್ ಆರ್ ಕಮ್ಮಿಂಗ್ ಆ್ಯಂಡ್ ವಿ ಹ್ಯಾವ್ ಅವರ್ ಚೀ ಅವರ್ ಹೆಲ್ತ್ ಮಿನಿಸ್ಟರ್ ಹೆಲ್ತ್ ಆ್ಯಂಡ್ ಫ್ಯಾಮಿಲಿ ವೆಲ್ಫೇರ್ ಮಿನಿಸ್ಟರ್ ಬರ್ತಾ ಇದ್ದಾರೆ ನಮ್ಮ ಪ್ರೆಸಿಡೆಂಟ್ ಆಫ್ ಐ ಸಿ ಐ ಬರ್ತಾ ಇದ್ದಾರೆ ಸಿನಿ ಆ್ಯಕ್ಟರ್ಸ್ ವಿಜಯ ರಾಘವೇಂದ್ರ ಸರ್ ಮತ್ತು ಶರಣ್ಯ ಶೆಟ್ಟಿ ಅವರು ಬರ್ತಾ ಇದ್ದಾರೆ ಮತ್ತು ನಮ್ಮ ಐ ಟ್ಯಾಟ್ ವೈಸ್ ಪ್ರೆಸಿಡೆಂಟ್ ಬರ್ತಾ ಇದ್ದಾರೆ ಸೊ ಲಾಟ್ ಆಫ್ ಸೆಲೆಬ್ರಿಟೀಸ್ ಆರ್ ಆಲ್ಸೋ ಅಟೆಂಡಿಂಗ್ ಇಟ್ ತುಂಬ ಸ್ಟಾಲ್ಸು ಓಪನ್ ಮಾಡಿದ್ದಾರೆ ಎವ್ರಿಥಿಂಗ್ ಈಸ್ ಟೆಕ್ನಿಕಲಿ ಎಲ್ಲ ಆಗಿ ನಡೀತಾ ಇದೆ ಪ್ರೋಗ್ರಾಮ್ ಸೂರೇಸ್ ವಿ ಆರ್ ಅರೌಂಡ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಪಾರ್ಟಿಸಿಪೆಂಟ್ಸ್ ಇದ್ದಾರೆ ಈವೆಂಟಲ್ಲಿ ಅಕೌಂಟ್ Uh, and small and medium enterprises in downloading and tracking the government notices. So, our AI engine monitors uh, notices from the government portals, downloads them, uh, it helps in summarizing it and also draft a response. And while drafting a response, if the case laws are required, it would go and search for case laws in the net and then basically. Uh, <laughs> The forms and the final response that can be submitted to the authorities. So the bottom line is uh, with AI, now it is possible to automate this entire compliance management uh, with which 90% of productivity can be achieved.